ಬೈಲಹೊಂಗಲ ತಾಲೂಕಿನ ಪುಣ್ಯಕ್ಷೇತ್ರ ಲಕ್ಕುಂಡಿ ಗ್ರಾಮದ ಗಾಳಿ ಮರಡಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವು ಇದೇ ತಿಂಗಳು ಸೋಮವಾರ ದಿನಾಂಕ ಏಳರಿಂದ ಹನ್ನೊಂದನೇ ತಾರೀಕಿನವರೆಗೆ ಜರುಗಲಿದ್ದು, ಈ ಜಾತ್ರಾ ಕಾರ್ಯಕ್ರಮದಲ್ಲಿ ರಥದ ಕಳಸ ಇಡುವುದು, ಗ್ರಾಮ ದೇವಿಯ ಉಡಿ ತುಂಬುವುದು, ಶ್ರೀ ವೀರಭದ್ರೇಶ್ವರನಿಗೆ ರುದ್ರಾಭಿಷೇಕ ನಡೆಯುವುದು ಹಾಗೂ ಮುಂತಾದ ನಾನಾ ರೀತಿಯ ಕಾರ್ಯಕ್ರಮಗಳು ಜರುಗುವವು. ನಮ್ಮ ವಾಹಿನಿಯೊಂದಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಬಾವಿಹಾಳ್ ಶ್ರೀ ಸುರೇಶ್ ಚಿಕ್ಮಾಟಿಯವರು ಜಾತ್ರಾ ಕಾರ್ಯಕ್ರಮದ ಕುರಿತು ಮಾತನಾಡಿದ್ದು ಹೀಗೆ. ಹಾಗೂ ಇದೇ ಸಂದರ್ಭದಲ್ಲಿ ಊರಿನ ಹಿರಿಯರು ಮತ್ತು ಗಣ್ಯರು, ಯುವಕರು ಈ ಭಾಗಿಯಾಗಿದ್ದರು.
ಶ್ರೀ ಪ್ರಸಿದ್ಧ ಶ್ರೀ ವೀರಭದ್ರ ದೇವಸ್ಥಾನ ಆ, ಜ- ಆ, ಬೆಳಗಾವಿ ಜಿಲ್ಲೆ ಬೈಲು ತಾಲೂಕಿನ ಪುಣ್ಯಕ್ಷೇತ್ರ ಲಕ್ಕುಂಡಿ ಗ್ರಾಮದಲ್ಲಿ ಗಾಳಿಮರಡಿ ಶ್ರೀ ವೀರಭದ್ರ ಜಾತ್ರಾ ಮಹೋತ್ಸವ. ಆ, ಈ ಆ, ಮ- ಜಾತ್ರೆಯ ಮ- ಸಲುವಾಗಿ ಮಹಾತ್ಮರು ಆಗಮಿಸುತ್ತಿದ್ದಾರೆ. ಆ, ದಿನಾಂಕ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಯಾ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಆ, ಈ ಜಾತ್ರೆ ನಡೆಯುತ್ತದೆ. ಆ, ಮಹಾತ್ಮರು ಈ ಈ ಮಂಗಲ ಪಾರಣಕ್ಕೆ ಅನ್ನ ಅನ್ನಪ್ರಸಾದ ಜರುಗುವುದು. ಕಾರ್ಯಕ್ರಮಗಳು: ಸೋಮವಾರ ದಿನಾಂಕ ಏಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ರಥದ ಕಳಸ ಇಡುವುದು. ಮಂಗಳವಾರ ದಿವಸ ಎಂಟು ನಾಲ್ಕು ಇಪ್ಪತ್ತೈದರಂದು ಗ್ರಾಮ ದೇವಿ ಉಡಿ ತುಂಬುವುದು. ಬುಧವಾರ ದಿವಸ ಒಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತರಿಂದ ಮುಂಜಾನೆ ವೀರಭದ್ರೇಶ್ವರ ರುದ್ರಾಭಿಷೇಕ, ನಂತರ ಸಾಮೂಹಿಕ ವಿವಾಹಗಳು ನೆರವೇರುತ್ತದೆ. ಆ, ನಂತರ ಮಹಾಪ್ರಸಾದ ನಿರಂತರವಾಗಿ ಇರುತ್ತದೆ. ಸಂಜೆ ನಾಲ್ಕು ಗಂಟೆಗೆ ರಥೋತ್ಸವ ಜರುಗುವುದು. ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಈ ಜಾತ್ರೆಗೆ ಏನು ಏನು ಬೇಕು ಸವಲತ್ತನ್ನು ನಮ್ಮ ಗ್ರಾಮ ಪಂಚಾಯತಿಯ ಸ ಪರವಾಗಿ ಈ ಜಾತ್ರೆಗೆ ಏನು ಸವಲತ್ತು ಬೇಕು ಅವನ್ನೆಲ್ಲವನ್ನು ನಾವು ಒಂದು ಅನ್ನಪೂರ್ಣದಿಂದ ನಾವು ಸಮರ್ಪಣೆ ಮಾಡ್ತೇವೆ. ಮತ್ತು ಇಲ್ಲಿ ಸುತ್ತಮುತ್ತಲಿನ ಗ್ರಾಮಗಳು, ಇದು ದೊಡ್ಡ ದೇವಸ್ಥಾನ ಅದ, ಎಲ್ಲರೂ ಭಕ್ತಾದಿಗಳು ಎಲ್ಲರೂ ಕೊಟ್ಟಿದ್ದಾರೆ. ಮತ್ತು ಇದೆಲ್ಲರೂ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ಧನವನ್ನು ಕೊಟ್ಟು ಈ ಜಾತ್ರೆಗೆ ಆ, ಯಶಸ್ವಿಯಾಗಿ ಮಾಡಿಕೊಳ್ಳಬೇಕೆಂದು ತಮ್ಮಲ್ಲಿ ಸುತ್ತಮುತ್ತಲಿನ ಗ್ರಾಮದ ಪರವಾಗಿ ನಾನು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.